Hello guys, welcome back to my video. Guys, ಏನಂತಂದರೆ ಇವತ್ತು ನಾವು ಒಂದು ಸ್ಪೆಷಲಾಗಿ ರೆಸಿಪಿ ಮಾಡ್ತಿದ್ದೀವಿ.
ಚಪಾತಿ ಸ್ಪೆಷಲ್ ರೆಸಿಪಿ ಅಂತ ನಾಯಿ
ಚಪಾತಿ ಮಾಡ್ತಿದ್ದೀವಿ ಗೈಸ್, ಸ್ಪೆಷಲ್ ಏನಿಲ್ಲ.
ಮಾಡ್ತಿದೀವಿ ಅಲ್ಲ, ಮಾಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ.
ಹ್ಞೂ ಮಾಡ್ತಾ ಇದ್ದೇನೆ ಗೈಸ್, ನೋಡ್ತಾ ಇದ್ದೀನಿ, ಆಮೇಲೆ ತಿಂತೀನಿ.
ಮಾಡ್ತಾ ಇದೀವಿ ಅಂತ ಏನೋ ಹೋಟ್ಲು.
ಇವನೇ ಮಾಡ್ತಾ ಇದ್ದಾನೆ ಗೈಸ್. ಇವನೇ ಈ ಕ್ರೆಡಿಟ್ಸ್ ನಿನಗೆ ಬೇಕಾ ತಗೋ.
ನಾನು ಕ್ರೆಡಿಟ್ಸ್ ಏನ್ ಬೇಡ,
ಇವನೇ ಮಾಡ್ತಿರೋದು ಗೈಸ್, ಇವನೇ ಮಾಡ್ತಿರೋದು. ನಿನ್ನ ಮಕ ತೋರ್ಸು ಒಂದ್ಸರಿ.
ಕ್ರೆಡಿಟ್ಸ್ ಏನ್ ಬೇಡ. ಅಲ್ಲ, ನಾವು ಮಾಡ್ಬಿಟ್ಟಿದೀನಿ, ತಿಂದ್ಬಿಟ್ಟಿದೀನಿ ಅಂತೀಯಲ್ಲ, ಅದಕ್ಕೆ ನಾವು ಮಾಡ್ಬಿಟ್ಟಿದೀನಿ, ನಾವು ಕಟ್ಟಿರೋದೇ ಸರಿ ಇದು ಅಂತೀಯಲ್ಲ ಎಲ್ಲದಕ್ಕೂ, ಅದಕ್ಕೆ ಹೇಳ್ದೆ.
ಚಪಾತಿ ಮಾಡ್ತಿದ್ದಾನೆ. ಓ ಗಾಯ್ಸ್, ಇವತ್ತು ಒಂದು ವೀಡಿಯೋ ಮಾಡೋಕೆ ಹೋಗಿದ್ದೆ, ಫುಲ್ಲು ಸುಸ್ತಾಗಿ ಹೋಗ್ಬಿಡ್ತು.
ಇತ್ತಲ್ಲ
ನಡ್ದಿದ್ದೀನಿ ನಡ್ದಿದ್ದೀನಿ ಅಂದರೆ ಯಾವ ರೀತಿ ನಡ್ದಿದ್ದೀನಿ ಅಂದರೆ ಕಾಲಿಗೆ ಸೌದಿ ಕಾಲಿಗೆ ಬೇಜಾರಾಗಬೇಕಷ್ಟು ನಡೆದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಈಗ ರೂಮಿಗೆ ಬಂದಿದ್ದೀನಿ. ರೂಮಿಗೆ ಬಂದು ಇಲ್ಲಿ ನೋಡಿ ಪಪ್ಪಾಯ ಇದೆಯಲ್ಲ, ಈ ಪಪ್ಪಾಯನ ಒಂದು ಸ್ವಲ್ಪ ಫೇಸಿಗೆ ಹಚ್ಬೇಕು ಗೈಸ್. ಸೊ ಹಂಗಾಗಿ ಬೆಳಿಗ್ಗೆ ಕುಯ್ದು ಇಟ್ಟಿದ್ರು, ಅದನ್ನು ಹಿಂಗೆ ಇಟ್ಕೊಂಡಿದ್ದೀನಿ. ಬಿಸಾಕಕ್ಕೆ ಹೋಗಿದ್ದೆ ಇವತ್ತು ಇವನು ಇದನ್ನು, ಆದರೆ ಉಪಯೋಗಕ್ಕೆ ಬರುತ್ತೆ ಅಂತ ಇಟ್ಕೊಂಡಿದ್ದೀನಿ ನಾನು. ಸೊ ಪಪ್ಪಾಯಿನ ಒಂದು ಸ್ವಲ್ಪ ಫೇಸಿಗೆ ಸ್ಮ್ಯಾಶ್ ಮಾಡ್ಕೊಂಡು ಹಿಂಗೆ ಹಿಂಗೆ ಹಚ್ಕೊಳ್ಳೋಣ, ಒಂದು ಸ್ವಲ್ಪ ಕಲರ್ ಬರ್ತೀವಿ. ಲೋ ಬಜೆಟ್ ತಂದಾಗ ಅದನ್ನು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಕೊಬಾರ್ದು.
ಬಟ್ಲಿ ಲೋಪ್ ತಂದಿದೆ ಬಿಸಾಕತ್ತಾರ ಯಾವ
ಓ I am doing guys. ಇಲ್ಲಿ ನೋಡಿ ಫೇಸಿಗೆ ಈ ಥರ ನೀಟಾಗಿ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಅವಾಗ ಆಗುತ್ತೆ. ಅದೇ ವೀಡಿಯೋದಲ್ಲಿ ನಮ್ಮ ಹುಡುಗ ಕೆಟ್ಟ ಕೆಟ್ಟದಾಗ ಬೈತವನೆ ಯಾಕೋ. ಏನಕ್ಕಂತಂದರೆ ನಾವು ಇದು ಇತ್ತು ನಿನ್ನೆ ಹೋಗಿ ಏನೋ ಪ್ಲಗ್ ಬಾಕ್ಸ್ ತಂದಿದ್ವಿ ಗೈಸ್. ಅದು plug box connection box ತಂದಿದ್ವಿ.
connection box
ಅದು ಹೋಗಿ ನಿನ್ನೆ ನೈಟೇ ಹಾಕಿದ್ದು ಒಂದೇ ಸರಿಗೆ ಫುಲ್ಲು ಶಾರ್ಟ್ ಸರ್ಕ್ಯೂಟ್ ಆಗೋಗ್ಬಿಡ್ತದು. ಹಂಗಾಗಿ ಈಗ ಹೋಗಿ ಅವ್ನು ಮಕ್ಕುಗ್ದು ಬೇರೆ ಥರನ ಅಂತ ಹೋಗ್ತಾ ಅನ್ಕೊಂಡಿದ್ದೀವಿ. ಏನು ಹೇಳು ಹೇಳು ಹೇಳು, ಏನು ಹೇಳ್ತೀಯ ಹೇಳು.
ಏನಿಲ್ಲ, ಮಕ್ಕುಗೆ ಅದೇನಿಲ್ಲ, ಬಿಲ್ ಕೊಟ್ಟು ನ್ಯಾಯ ನ್ಯಾಯ ಕೊಡ್ರಿ ಅಂತ ಕೇಳ್ತೀನಿ.
ಹ್ಞೂ
ಇಲ್ಲ ಅಣ್ಣ, ಇದು ವಾರಂಟಿ ಬರಲ್ಲ ಅಂದ್ರೆ ವಾಪಸ್ ಬರ್ತೀನಿ ಅಷ್ಟೇ. ಇನ್ನೇನು ಅದ್ ಇನ್ನೇನು ಯುದ್ಧ ಮಾಡೋದೇನಿಲ್ಲ ಅಲ್ಲಿ.
ಯುದ್ಧ ಮಾಡು. ಅಯ್ಯೋ ಹಂಗಂತ ಹೇಳ್ಬಿಟ್ಟು ಕಾಸು ಮಗ.
ಕಾಸು ಸರಿ ಇದ್ರೆ ನಮ್ ತಪ್ಪಿ ಅಲ್ಲ, ಅವ್ನ್ ತಪ್ಪಿದ್ರೆ ಕೇಳೋಣ. ಅವ್ರ ಮೇಲೂ ಆತರ
ಏಯ್ ತಪ್ಪೇ ಕಣೋ, ಏ ಲೋ ಬಜೆಟ್ ಕ್ವಾಲಿಟಿ ಹಾಕ್ತಿರೋದವರು.
ಕೆಲವೊಂದು ಏನಿತ್ತು ಗೊತ್ತಾ, ಅದ್ರಲ್ಲಿ ನೋ ವಾರಂಟಿ ಐಟಮ್ಸ್ ಅಂತ ಇರ್ತವೆ, ನೀನ್ ತಗೊಂಡೋದ್ರೆ ಮುಗ್ದೋಯ್ತು ಅನ್ನೋ ಥರನೂ ಇರ್ತವೆ.
ಹ್ಞೂ
ಸೆಗ್ರಿಗೇಟ್ ಏನೈತೆ ಒಂದಲ್ಲಿ HSN code ಏನೈತೆ ಅದ್ ನೋಡ್ಕೊಂಡು, because ಅವ್ರೇನ್ ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ನನ್ನ ಮಕ್ಳಿಗೆ ಕೆಲಸ ಮಾಡ್ತಾರೆ.
ಮಗ ಹಂಗೇನಾದ್ರು ಆಗಿಲ್ಲ ಅಂದ್ರೆ ಏನು ಕೆಲಸ ಮಾಡೋಣ ಹೇಳು? ಅವನ ಅಜ್ಜಿ ಕಾಡು ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನ ತಗೊಬಂದ್ಬಿಡ ನೀನು, ನಾಲ್ಕು ನಾನು ನಾಲ್ಕು ಮುಸಂದಿರು.
ಚೇತುನ ದಿನ ಆರ್ಮಿಗಳ ತರ ನುಗ್ಸಾನ.
ನಾನು ಹಂಗೆ ಮಾಡ್ತೀನಿ ಈಗ, ಹಂಗೇನಾರು ಆಗಿಲ್ಲ ಅಂದ್ರೆ ಕೊಡಬೇಕು ಗೈಸ್. ದುಡ್ಡು ಕೊಟ್ಟಿರ್ತಾರಲ್ಲ ಪಾಪ ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟು ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾರೆ ಪಾಪ. 100 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟಪಡ್ತಾರೆ ಹೇಳಿ ಏನೋ.
ಹೌದೌದು.
ಗೈಸ್ ಇದನ್ನೆಲ್ಲ ಹಚ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು 20 ಮಿನಿಟ್ಸು, ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳೋಣ. ಸಿಕ್ಕಾಪಟ್ಟೆ ಕೆಲಸಗಳಿದೆ ಗೈಸ್. ನನಗೆ ವೀಡಿಯೋಗಳು ಎಡಿಟ್ ಮಾಡೋಕ್ಕೆ ಪೆಂಡಿಂಗ್ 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 ಇದೆ, ಸಿಕ್ಕಾಪಟ್ಟೆ ಇದೆ. ಮತ್ತು ಊರಲ್ಲಿ ಟ್ರೀ ಹೌಸಿಂದ ಅರ್ಧ ಫಿನಿಶ್ ಮಾಡಿಬಿಟ್ಟಿದ್ದೀನಿ, ಅದು ಕಂಪ್ಲೀಟಾಗಿ ಫಿನಿಶ್ ಮಾಡಬೇಕು, ಅದೊಂದು ಬಾಕಿ ಇದೆ. ಮತ್ತು ಇನ್ನೊಂದು ಮೌಂಟೇನಿಂದ ಒಂದು ವೀಡಿಯೋ ಮಾಡಿದ್ದೀನಿ, ಅದುವೇ ಒಂಚೂರು ಪೆಂಡಿಂಗ್ ಇದೆ. ಇವು ಸ್ವಲ್ಪ ಸಿಕ್ಕಾಪಟ್ಟೆ ಪೆಂಡಿಂಗ್ ಇದೆ, ಎಡಿಟ್ ಮಾಡೋಕ್ಕೂ ಪೆಂಡಿಂಗ್ ಇದೆ, ವೀಡಿಯೋ ಮಾಡೋಕ್ಕೂ ಪೆಂಡಿಂಗ್ ಇದೆ. ಈ ಮಿಶ್ರಣ ಇದಿರುತ್ತಲ್ಲ, ಇದನ್ನ ಕಂಪ್ಲೀಟಾಗಿ ಹಿಂಗೆ ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಬೇಕು ಗೈಸ್. ಜೆಂಟಲಾಗಿ, ಫುಲ್ ಸ್ಲೋ ಆಗಿ, ಫುಲ್ ಹಿಂಗೆ ಹಿಂಗೆ ತಿಕ್ಕ ತಕ ತಕ ತಿಕ್ಕಬಾರ್ದು, ಲೈಟಾಗಿ ಇಟ್ಕೊಂಡು ಮಸಾಜ್ ಮಾಡಬೇಕು. ಮಾಡಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆನ 20 ಮಿನಿಟ್ಸ್ನ ಬಿಡಬೇಕು ಗೈಸ್.
ಅಪ್ಪ, ಕಸದಿಂದ ರಸ ಮಾಡೋದು ಸಾಧನೆ ಒಂದು.
ಕಸದಿಂದ ರಸನ ಗೈಸ್, ಇದು ವೇಸ್ಟ್ ಆಗುತ್ತೆ. ಹಂಗಾಗಿ ಇದರಿಂದನೇ ಇದಿದೆಯಲ್ಲ, ಇದನ್ನ ಲೈಟಾಗಿ ತೆಗ್ದು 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 ಲೇಯರು ಅದನ್ನು ತೊಗೊಂಡು ಹಚ್ಕೊಳ್ತಿರೋದು ನಾನು. ಗೈಸ್, ನಾವೀಗ ಮೋರಿಗೆ ಬಂದಿದ್ವಿ. ಏನಕ್ಕಂತಂದರೆ ವೆಜಿಟೇಬಲ್ ರಿಲಯನ್ಸ ಮೋರ ಎರಡು ಎಲ್ಲದ್ರಲ್ಲೂ ಅವೇ ಸಿಗೋದು.
ಅವರೆಲ್ಲ ರಿಲಯನ್ಸ್ ಲೇ ಪೆಕ್ರ. ನೀನ್ ಯಾಕೆ ಇಷ್ಟು ಅನಕ್ಷರಸ್ಥನ ತರ ಆಡ್ತೀಯ?
ಬ್ರಾಕ್ಲಿಯಿಂದ ಅಕ್ಷರಸ್ಥ, ಅಕ್ಷರಸ್ಥ ಅಂದ್ರೇನು, ಅನಕ್ಷರಸ್ಥ ಅಂದ್ರೇನು?
ಅಕ್ಷರಸ್ಥ ನೀನ್ ಅನಕ್ಷರಸ್ಥ ಅಂದ್ರೆ ನೀನು, ಅಕ್ಷರಸ್ಥ ಅಂದ್ರೆ ನಾನು.
ಹೌದು, ರಿಲಯನ್ಸ್ ಅದು ಎಲ್ಲ ಒಂದೇ, ಅದು ಏನಿಲ್ಲ ಹೆಸರಲ್ಲಿ ಅಷ್ಟೇ. ಗೈಸ್, ಇದೊಂದು ಎರಡು ನೆಲ್ಲಿಕಾಯಿ ದೇಬ್ಬಿಡೋಣ. ಒಂದೆರಡು ನೆಲ್ಲಿಕಾಯಿ ಎತ್ಕೊಂಡಿದ್ದೀನಿ ಟೇಸ್ಟಿಗೆ. ಈಗ ತರಕಾರಿ ಎಲ್ಲ ಎತ್ಕೊಂಡಿದ್ದೀವಿ ಗೈಸ್. ತರಕಾರಿ ಎಲ್ಲ ನೆನ್ನೆ ಎತ್ಕೊಂಡೋಗಿದ್ವಿ. ಈಗ ವೆಜಿಟೇಬಲ್ಸ್ ತಗೊಂಡೋಗಿ ಬಂದಿದ್ವಿ. ಸೊ ವೆಜಿಟೇಬಲ್ಸ್ ಎಲ್ಲ ತಗೊಂಡಾಯ್ತು. ಈಗ ಫ್ರೂಟ್ಸ್ ಎಲ್ಲ ಎತ್ಕೊಂಡು ಹೋಗ್ಬಿಡೋಣ ಇಲ್ಲಿಂದ. ಇವನೇ ಎಲ್ಲ ಐಟಮ್ ತಗೊಳ್ಳೋದು. ಏನ್ ಮಗ?
ಐಟಮ್ಮು ಸಾಮಾನು ಏನೋ ಒಂದು ತಗೋತೀವಿ.
ನಮ್ಮ ರೂಮಿನ ಹೆಣ್ಣುಡುಗಿ.
ಓಕೆ.
ಇಲ್ಲ, ನಾಲೆಡ್ಜ್ ಇದೆ ಇದ್ರಲ್ಲಿ, ತರಕಾರಿ ತಗೊಳ್ಳೋದು ಎಲ್ಲ ಸ್ವಲ್ಪ ಐಡಿಯಾ ಇದೆ. ಸೀಬೆಹಣ್ಣು ಮಗ, ಸೀಬೆಹಣ್ಣು ಮಗ, ನೆಲ್ಲಿಕಾಯಿ ತಗೊಂಡು ದೇಬಲ್ ಯಾರು ಇಲ್ಲಿ ನೋಡಿ, ಯಾರು ಸಿಕ್ಕಿದ್ದಾರೆ.
ಏ.
ಕೈಸಾ
बात बात बात।
अभी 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 मैं मुझे ज्यादा खुश हो रहे गैस आपको मिल के।
क्यों?
<laughs> ಗೈಸ್ ನೋಡಿ ಹಾ आ जाओ पियेंगे.
तो चाय चाय पिए, चाय मोची टी चाय।
ಓ ಗೈಸ್, ಇಲ್ಲಿ ನೋಡಿ, ಯಾವ ನಮ್ಮ ಮೇನ್ ಚಾನೆಲ್ ಅಲ್ಲಿ ಇದ್ದಂತ ಬಾಸ್ಗಳು ಸಿಕ್ಬಿಟ್ಟಿದ್ದಾರೆ ಈಗ. ಬೈ ಕೈಸೆ ಆಪ್?
एक नंबर है भाई।
एक नंबर है, दो नंबर, पांच नंबर, पांच नंबर, पांच नंबर से आज
अभी वीडियो बनाया कि नहीं? वीडियो वीडियो बनाया कि नहीं आज? हाँ हाँ,
बना रहे हो, बना रहे हो सुपर कर रेड बाद में थक गए क्या?
बाद में बाद में।